ತವರಿನಲ್ಲಿ ಸೋತ RCB, ಹ್ಯಾಟ್ರಿಕ್ ಗೆಲುವಿನ ಕನಸಿಗೆ ತಣ್ಣೀರೆರಚಿದ ಮೊಹಮ್ಮದ್ ಸಿರಾಜ್, ಅದೇ ರೀತಿ jos butler. ಸ್ನೇಹಿತರೆ, ಸ್ಪೋರ್ಟ್ಸ್ ಹಿಸ್ಟ್ರಿ ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಗುಜರಾತ್ ಟೈಟನ್ಸ್ ಸೋಲಿಸಿ IPL 2025ರಲ್ಲಿ ತಮ್ಮ ಎರಡನೆಯ ಗೆಲುವನ್ನ ದಾಖಲಿಸಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ IPL 2025ರ 14ನೇ ಪಂದ್ಯದಲ್ಲಿ ಶುಭ್ಮನ್ ಗಿಲ್ ನೇತೃತ್ವದ ಗುಜರಾತ್ ಟೈಟನ್ಸ್ನ ವಿರುದ್ಧ RCB ಸೋಲನ್ನ ಕಂಡಿದೆ. ಗುಜರಾತ್ ಟೈಟನ್ಸ್ನ ಪರ ಮೊಹಮ್ಮದ್ ಸಿರಾಜ್ ಅದ್ಭುತ ಬೌಲಿಂಗ್ ಅನ್ನ ನಡೆಸಿ ಮೂರು ವಿಕೆಟ್ಗಳನ್ನ ಪಡೆದುಕೊಳ್ಳುವ ಮೂಲಕ RCBಯ ವಿರುದ್ಧ ತಮ್ಮ ಪ್ರತೀಕಾರದ ಜ್ವಾಲೆಯನ್ನ ತೀರಿಸಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಬ್ಯಾಟಿಂಗ್ನಲ್ಲಿ ಮಿಂಚಿದಂತಹ jos butler ಉತ್ತಮವಾದ ಬ್ಯಾಟಿಂಗ್ ಅನ್ನ ನಡೆಸಿ 73 ರನ್ಗಳನ್ನ ಗಳಿಸಿ RCBಯ ಬೌಲಿಂಗ್ ದಾಳಿಯನ್ನ ಅಕ್ಷರಶಃ ಮಂಡಿಯೂರುವಂತೆ ಮಾಡಿದ್ದಾರೆ. ಸ್ನೇಹಿತರೆ, ಗುಜರಾತ್ ಟೈಟನ್ಸ್ ಮುಂಬೈ ಇಂಡಿಯನ್ಸ್ನ ನಂತರ RCBಯನ್ನ ಸೋಲಿಸುವ ಮೂಲಕ ತನ್ನ ಅಂಕಪಟ್ಟಿಯಲ್ಲಿ ಎರಡು ಅಂಕಗಳನ್ನ ದಾಖಲಿಸಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಮತ್ತೊಂದೆಡೆ RCB IPL 2025ರಲ್ಲಿ ಈ ಒಂದು ಮೊದಲ ಸೋಲನ್ನ ಗುಜರಾತ್ ಟೈಟನ್ಸ್ನ ವಿರುದ್ಧ ಕಾಣಬೇಕಾಗಿದೆ. ಸ್ನೇಹಿತರೆ, RCB ಮೊದಲ ಎರಡು ಪಂದ್ಯಗಳನ್ನ ಕಲ್ಕತ್ತಾ ನೈಟ್ ರೈಡರ್ಸ್ ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ನ ವಿರುದ್ಧ ಗೆದ್ದಿದ್ದಂತಹ ನಮ್ಮ RCB ಮೂರನೆಯ ಹ್ಯಾಟ್ರಿಕ್ ಗೆಲುವಿಗೆ ಕನಸನ್ನ ಕಾಣ್ತಾ ಇತ್ತು. ಆದರೆ ಇದೀಗ RCBಯ ಕನಸಿಗೆ ತಣ್ಣೀರನ್ನ ಎರಚಿದ್ದಾರೆ ಗುಜರಾತ್ ಟೈಟನ್ಸ್. ಸ್ನೇಹಿತರೆ, IPL 2025ರಲ್ಲಿ ಅದ್ಭುತವಾದ ಆರಂಭವನ್ನ ಕಂಡುಕೊಂಡಿದ್ದಂತಹ RCB ತಂಡಕ್ಕೆ ಇದೀಗ ಮೊದಲ ಸೋಲನ್ನ ಕಾಣಬೇಕಾಗಿದೆ. ಈ ಮೂಲಕ ತನ್ನ ತವರಿನಲ್ಲಿ RCB ತಂಡ ಮುಖಭಂಗವನ್ನ ಅನುಭವಿಸಿದೆ. ಸ್ನೇಹಿತರೆ, ಪ್ರತಿಯೊಂದು ಪಂದ್ಯದಲ್ಲಿ ಮಿಂಚಿದ್ದಂತಹ ಬ್ಯಾಟರ್ಸ್ಗಳು ಈ ಬಾರಿ ಗುಜರಾತ್ ಟೈಟನ್ಸ್ನ ವಿರುದ್ಧ ಮೊಹಮ್ಮದ್ ಸಿರಾಜ್ನ ದಾಳಿಗೆ ಮಂಡಿಯೂರಿದ್ದಾರೆ. ಅಕ್ಷರಶಃ ಪವರ್ ಪ್ಲೇನಲ್ಲಿ ಮೂರು ವಿಕೆಟ್ಗಳನ್ನ ಕಳೆದುಕೊಂಡ್ರು. ಅದೇ ರೀತಿ RCB 160ರ ಗಡಿ ದಾಟುತ್ತೋ ಇಲ್ಲವೋ ಎನ್ನುಕೊಂಡುಕೊಂಡಿದ್ದಂತಹ RCB ಅಭಿಮಾನಿಗಳಿಗೆ ಲಿಯಮ್ ಲಿವಿಂಗ್ಸ್ಟನ್ ಮತ್ತು ಟಿಮ್ ಡೇವಿಡ್ ರವರ ಅದ್ಭುತ ಬ್ಯಾಟಿಂಗ್ನ ಮೂಲಕ RCB 8 ವಿಕೆಟ್ಗಳನ್ನ ಕಳೆದುಕೊಂಡು 169 ರನ್ಗಳನ್ನ ಗಳಿಸಿತು. ಇದಕ್ಕೆ ಉತ್ತರವಾಗಿ ಗುಜರಾತ್ ಟೈಟನ್ಸ್ನ ತಂಡ 17.5 ಓವರ್ಗಳಲ್ಲಿ ಕೇವಲ ಎರಡು ವಿಕೆಟ್ಗಳನ್ನ ಕಳೆದುಕೊಂಡು 170 ರನ್ಗಳನ್ನು ಗಳಿಸುವ ಮೂಲಕ RCBಯ ವಿರುದ್ಧ ಗುಜರಾತ್ ಟೈಟನ್ಸ್ ತಾವು ಪಂದ್ಯವನ್ನ ಗೆದ್ದುಕೊಂಡ್ರು. ಸ್ನೇಹಿತರೆ, ಗುಜರಾತ್ ಟೈಟನ್ಸ್ನ ಪರ jos butler 39 ಎಸೆತಗಳಲ್ಲಿ 5 ಬೌಂಡರಿ ಮತ್ತು 6 ಸಿಕ್ಸರ್ಗಳ ನೆರವಿನಿಂದ ಅಜೇಯ 73 ರನ್ಗಳನ್ನು ಗಳಿಸಿದರು. ಮತ್ತೊಂದೆಡೆ ಸಾಯಿ ಸುದರ್ಶನ್ 36 ಎಸೆತಗಳಲ್ಲಿ 49 ರನ್ಗಳನ್ನು ಗಳಿಸಿದ್ರು. ಕೊನೆಯಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಂತಹ ಶೆರ್ಫನ್ ರುದರ್ಫೋರ್ಡ್ ರವರು 18 ಎಸೆತಗಳಲ್ಲಿ ಅಜೇಯ 30 ರನ್ಗಳನ್ನು ಗಳಿಸಿದರು. ಸ್ನೇಹಿತರೆ, ನಾಯಕ ಶುಭ್ಮನ್ ಗಿಲ್ ಕೇವಲ 14 ರನ್ಗಳನ್ನು ಗಳಿಸಲು ಶಕ್ತರಾದರೆ, RCB ಪರ ಜೋಸ್ ಹೇಜಲ್ವುಡ್ ಮತ್ತು ಭುವನೇಶ್ವರ್ ಕುಮಾರ್ ಅವರು ತಲಾ ಒಂದು ವಿಕೆಟ್ಗಳನ್ನ ಪಡೆದುಕೊಂಡರು. ಸ್ನೇಹಿತರೆ, ಈ ಒಂದು RCBಯ ವಿರುದ್ಧ ಮೊಹಮ್ಮದ್ ಸಿರಾಜ್, RCBಯ ಮಾಜಿ ವೇಗಿ ಮೊಹಮ್ಮದ್ ಸಿರಾಜ್ ಅದ್ಭುತವಾದ ಬೌಲಿಂಗ್ ಅನ್ನ ಮಾಡುವ ಮೂಲಕ ಪಂದ್ಯದ ದಿಕ್ಕನ್ನ ಬದಲಾಯಿಸಿದ್ರು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಮೊಹಮ್ಮದ್ ಸಿರಾಜ್ ಮತ್ತು ಸಾಯಿ ಕಿಶೋರ್ ಅದ್ಭುತ ಬೌಲಿಂಗ್ ಅನ್ನ ಪ್ರದರ್ಶನವನ್ನ ಮಾಡಿದ್ರು. ಸ್ನೇಹಿತರೆ, ಸಿರಾಜ್ 19 ರನ್ಗಳಿಗೆ 3 ವಿಕೆಟ್ಗಳನ್ನ ಪಡೆದುಕೊಂಡ್ರೆ, ಸಾಯಿ ಕಿಶೋರ್ 22 ರನ್ಗಳಿಗೆ 2 ವಿಕೆಟ್ಗಳನ್ನ ಪಡೆದುಕೊಂಡ್ರು. ಸ್ನೇಹಿತರೆ, ಈ ಮೂಲಕ ಮೊಹಮ್ಮದ್ ಸಿರಾಜ್ RCBಯ ವಿರುದ್ಧ ತಮ್ಮ ಪ್ರತೀಕಾರವನ್ನ ಸೇರಿಸಿಕೊಂಡಿದ್ದಾರೆ. ಸ್ನೇಹಿತರೆ, RCB ತನ್ನ ಮೊದಲ ಸೋಲನ್ನ ತನ್ನ ತವರಿನಲ್ಲಿಯೇ ಕಂಡಿದೆ. ಅದೇ ರೀತಿ RCB Gujarat ಟೈಟನ್ಸ್ನ ಪರ ಸೋಲನ್ನ ಕಾಣಬೇಕಿದೆ. ಸ್ನೇಹಿತರೆ, RCBಯ ಈ ಒಂದು ನಿರಾಯಾಸ ಪ್ರದರ್ಶನ, ಅದೇ ರೀತಿ ಸಿರಾಜ್ ರವರ ಅದ್ಭುತ ಬೌಲಿಂಗ್ನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ತಪ್ಪದೇ ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ಕೂಡ RCB, ಅದೇ ರೀತಿ ಮೊಹಮ್ಮದ್ ಸಿರಾಜ್ ರವರ ಅಭಿಮಾನಿಯಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಳ್ಳಿ. ಅದೇ ರೀತಿ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ರೋಚಕವುಳ್ಳಂತಹ ಕ್ರಿಕೆಟ್ನ ಮಾಹಿತಿಗಳೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.